ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? Once again welcome back to my channel Vinutha Kannada vlogs. ಇವತ್ತಿನ ವಿಡಿಯೋನಲ್ಲಿ ನಾನು ನಿಮಗೆ ಅದೇ ವ್ಲಾಗ್ನ ಶೇರ್ ಮಾಡ್ತಾ ಇಲ್ಲ, ಬಟ್ ಒಂದು ಯೂಸ್ಫುಲ್ ಆಗಿರುವಂಥ ಒಂದು ಪ್ರಾಡಕ್ಟ್ನ ನಾನು ನಿಮಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ನನಗೆ ಪರ್ಸ್ನಲ್ ಆಗಿ ತುಂಬ ಇಷ್ಟ ಆಯಿತು, ಹಾಗೆ ತುಂಬ ಯೂಸ್ಫುಲ್ ಅಂತ ಅನ್ನಿಸ್ತು, ಯೂಸ್ ಆಯಿತು ಸಹ. ಅದಕ್ಕೋಸ್ಕರ ನಾನು ಈ ಒಂದು ಪ್ರಾಡಕ್ಟ್ನ ನಾನು ನಿಮಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಬನ್ನಿ ಅದು ಯಾವ ಪ್ರಾಡಕ್ಟ್ ಏನು ಅಂತ ನೋಡೋಣ.
ಈಗ ನಾನು ತೋರಿಸ್ತಾ ಇರೋವಂಥ ಪ್ರಾಡಕ್ಟ್ ಬಂದ್ಬಿಟ್ಟು I hope ನಿಮಗೆಲ್ಲರಿಗೂ ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಯೂಸ್ಫುಲ್ ಆಗುವಂಥ ಒಂದು ಪ್ರಾಡಕ್ಟ್ನ ನಾನು ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದೇನೆಂದರೆ, ಪಾಪುಗಳಿಗೆ ನಾವು ಫಿಂಗರ್ ರಿಂಗ್ ಹಾಕ್ತೀವಲ್ಲ, ಉಂಗುರ ಬೆರಳುಗಳಿಗೆಲ್ಲ, ಅದು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಕೈಗಳಿಗೆ ಆ ರಿಂಗ್ ಏನಿರುತ್ತಲ್ಲ ಲೂಸ್ ಆಗಿಬಿಡುತ್ತೆ ಹಾಕಿದಾಗ. ಮತ್ತು ನಮ್ಗೆ ಹಾಕಬೇಕಂತ ಆಸೆ ಇರುತ್ತೆ, ಬಟ್ ಅದು ಎಲ್ಲಿ ಕಳೆದೋಗುತ್ತೋ ಅಂತ ಒಂದು ಭಯ ಇರುತ್ತಲ್ಲ, ಸೊ ಅದರಿಂದ ಹಾಕೋಕ್ಕೆ ಹೋಗಲ್ಲ ನಾವು. ಆ ಒಂದು ಭಯ ಇಟ್ಕೋಬೇಡಿ, ಯಾಕಂದರೆ ಈ ಒಂದು ಪ್ರಾಡಕ್ಟ್ ಯೂಸ್ ಮಾಡಿ ನೀವು ಪಾಪುಗಳಿಗೆ ಉಂಗುರನ ಹಾಕ್ಬೋದು. ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೆ. ಈ ಇದು ಬಂದ್ಬಿಟ್ಟು ನಾಲ್ಕು ಥರದ ಸ್ಪ್ರಿಂಗ್ ಬರುತ್ತೆ. ಇದನ್ನು ದೊಡ್ಡವ್ರನ್ನೂ ಸಹ ಯೂಸ್ ಮಾಡ್ಬೋದು, ಚಿಕ್ಕ ಮಕ್ಳಿಗೂ ಸಹ ಯೂಸ್ ಮಾಡ್ಬೋದು. ದೊಡ್ಡವ್ರಿಗೆ ದೊಡ್ಡ ದೊಡ್ಡವ್ರಿಗೆ ಉಂಗುರ ಲೂಸ್ ಆಗಿದ್ದರೆ ದೊಡ್ಡ ಸೈಜ್ ಸ್ಪ್ರಿಂಗ್ ಕೊಟ್ಟಿದ್ದಾರೆ, ಅದನ್ನು ಯೂಸ್ ಮಾಡಿಕೊಂಡು ನೀವು ಹಾಕ್ಕೋಬೋದು. ಈಗ ನಾನು ಚಿಕ್ಕ ಮಕ್ಕಳಿಗೆ ಹಾಕುವಂಥ ಉಂಗುರಕ್ಕೆ ಈ ಸ್ಪ್ರಿಂಗ್ನ ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಚಿಕ್ಕ ಪಾಪುಗಳದ್ದು ಉಂಗುರ ಇರುತ್ತಲ್ಲ, ಅದಕ್ಕೆ ಈ ಸ್ಪ್ರಿಂಗ್ನ ರೋಲ್ ಮಾಡಿಬಿಟ್ಟು ಎಷ್ಟು ಬೇಕಷ್ಟು ರೋಲ್ ಮಾಡಿ ಕಟ್ ಮಾಡಿಬಿಟ್ಟು ಪಾಪುಗಳಿಗೆ ಬೆರಳುಗಳಿಗೆ ಹಾಕ್ಬೋದು. ಅದು ಸ್ವಲ್ಪ ಟೈಟ್ ಆಗುತ್ತೆ ಅಷ್ಟೇ, ತೀರಾ ಟೈಟ್ ಏನಾಗಲ್ಲ. ಸೊ ನೀವಿಲ್ಲಿ ನೋಡ್ಬೋದು ಎಷ್ಟು ಲೂಸ್ ಇದೆ ಅಂತ ಹೇಳಿಬಿಟ್ಟು ನಮ್ಮ ಪಾಪು ಕೈ ಬೆರಳಿಗೆ ಉಂಗುರ. ಸೊ ಇದಕ್ಕೆ ನಾನೀಗ ಸ್ಪ್ರಿಂಗ್ನ ಸುತ್ತಬಿಟ್ಟು ಹಾಕ್ಬಿಟ್ಟು ತೋರಿಸ್ತೀನಿ ನಾನು ನಿಮಗೆ. ತುಂಬಾ ಸೇಫ್ ಇದು, ಬೆರಳುಗಳಿಗೆ ಏನೂ ಆಗಲ್ಲ. ತುಂಬ ಹೊತ್ತು ಹಾಕಬೇಡಿ, ಫಂಕ್ಷನ್ ಇದ್ದಾಗ ಅಷ್ಟೇ ಹಾಕ್ಬಿಟ್ಟು ತೆಗೆದಿಟ್ಕೊಳ್ಳಿ ಅಷ್ಟೇ. ಫುಲ್ ಡೇ ಎಲ್ಲ ಹಾಕೋದು ಅಥವಾ ಡೈಲಿ ಯೂಸ್ ಮಾಡೋದು ಆ ಥರ ಮಾಡೋಕ್ಕೆ ಹೋಗಬೇಡಿ. ಫಂಕ್ಷನ್ಸ್ ಇದ್ದಾಗ ಮಾತ್ರ ಯೂಸ್ ಮಾಡಿ, ಯಾಕಂದರೆ ಇನ್ನೂ ಪಾಪುಗಳದ್ದು ಚಿಕ್ಕ ಕ ಚಿಕ್ಕ ಕೈಗಳು, ಬೆರಳುಗಳು ಎಳೆ ಕೈಗಳಲ್ವ, ಎಳೆ ಬೆರಳುಗಳು ಬೇರೆ, ಏನೇ ಹಾಕಿದ್ರೂ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಪಾಪುಗಳಿಗೆ. ಸೊ ಅದರಿಂದ ಒಂದು ಗಂಟೆ ಎರಡು ಗಂಟೆ ಅಷ್ಟೇ ಯೂಸ್ ಮಾಡಿ, ಫಂಕ್ಷನ್ ಇದ್ದಾಗ ಅಷ್ಟೇ ಯೂಸ್ ಮಾಡಿಬಿಟ್ಟು ಎತ್ತಿಡಿ. ನೀವು ಇಲ್ಲಿ ನೋಡ್ಬೋದು, ನಾನು ಸ್ಪ್ರಿಂಗ್ನ ಈ ಥರ ಸುತ್ತಬಿಟ್ಟು ಎಷ್ಟು ಬೇಕು ಅಷ್ಟು ಸುತ್ತಬಿಟ್ಟು ಕಟ್ ಮಾಡ್ತೀನಿ. ಆಮೇಲೆ ನಾನು ಪಾಪುಗೆ ಹಾಕ್ತೀನಿ. ಇದು ನನಗೆ ಪರ್ಸ್ನಲಾಗಿ ತುಂಬ ಇಷ್ಟ ಆಯಿತು, ತುಂಬ ಯೂಸ್ಫುಲ್ ಆಯಿತು. ಕಳೆದೋಗುತ್ತೆ ಅನ್ನೋ ಒಂದು ಟೆನ್ಷನ್ ಇರಲ್ಲ ಈ ಥರ ಸ್ಪ್ರಿಂಗ್ ರೋಲ್ ಮಾಡಿಬಿಟ್ಟು ಹಾಕಿದ್ರೆ. ನಂಗೆ ತುಂಬ ಇಷ್ಟ ಆಯಿತು. ಸೊ ಅದರಿಂದ ನಾನು ನಿಮಗೆ ಆ್ಯಂಡ್ ಯೂಸ್ಫುಲ್ನೂ ಆಯಿತು, ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ. ನಿಮ್ಗೆ ಯಾರಿಗಾದರೂ ಈ ಪ್ರಾಡಕ್ಟ್ ಬೇಕಂದರೆ ನಾನು ಈ ಪ್ರಾಡಕ್ಟ್ನ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಚೆಕ್ಔಟ್ ಮಾಡ್ಬೋದು. ಸೊ ನಾನು ಸ್ಪ್ರಿಂಗ್ನ ರೋಲ್ ಮಾಡಿಬಿಟ್ಟು ಕಟ್ ಮಾಡಿದ್ದೀನಿ, ನೀವು ಇಲ್ಲಿ ನೋಡ್ಬೋದು. ಇದನ್ನು ನಾನೀಗ ಪಾಪು ಬೆರಳಿಗೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿ ಹೋ ಕುತ್ಕೊಳ್ಳುತ್ತೆ ಉಂಗುರ, ಲೂಸ್ ಆಗಲ್ಲ, ಬೀಳಲ್ಲ. ಸೊ ನೋಡಿದ್ರಲ್ಲ, ಟೈಟ್ ಏನಿಲ್ಲ, ಲೂಸ್ ಇದೆ ಅದು, ಹಾಗೆ ಕಾಣಿಸುತ್ತೆ ನಿಮಗೆ. ತುಂಬ ಯೂಸ್ ಆಯಿತು ಇದು ನನಗೆ, ನಿಮಗೂ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ ನೋಡಿದ್ರಲ್ಲ, ಪಾಪುಗೆ ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟೇ ಲೂಸ್ ಇರೋದು, ತೀರ ಟೈಟೂ ಇಲ್ಲ, ತೀರ ಲೂಸ್ನೂ ಇಲ್ಲ. ಬಟ್ ಕೆಳಗಂದ್ರೂ ಬೀಳಲ್ಲ, ಕ ಕಳಿಯಲ್ಲ, ಅಷ್ಟು ಮಾತ್ರ ಟೈಟಾಗಿದೆ. ನಾನು ಎಲ್ಲ ರಿಂಗ್ಸಿಗೂ ಇದೇ ಥರ ರೋಲ್ ಮಾಡಿ ಸ್ಪ್ರಿಂಗ್ನ ರೋಲ್ ಮಾಡಿದ್ದೀನಿ. ಟ್ವಿನ್ ಪಾಪುಸ್ ಇರೋದ್ರಿಂದ ಇಬ್ರಿಗೂ ಎರಡೆರಡು ಉಂಗುರ ಇನ್ನೂ ಇದ್ದಾವೆ. ಸದ್ಯಕ್ಕೆ ಎರಡಕ್ಕೆ ಮಾತ್ರ ನಾನು ಈ ಥರ ಸ್ಪ್ರಿಂಗ್ನ ಯೂಸ್ ಮಾಡಿದ್ದೀನಿ. ಸೊ ನೀವು ನೋಡ್ಬೋದು, ಇನ್ನೊಂದಕ್ಕೂ ಸಹ ನಾನು ಅದೇ ಥರ ರೋಲ್ ಮಾಡಿಬಿಟ್ಟು ಸ್ಪ್ರಿಂಗ್ನ ಹಾಕ್ತಾಯಿದ್ದೀನಿ. ನಂಗೆ ತುಂಬ ಯೂಸ್ ಆಯಿತು.
ನಿಮಗೂ ಸಹ ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಾನು ಈ ಒಂದು ಪ್ರಾಡಕ್ಟ್ನ ನಿಮಗೆಲ್ಲ ಶೇರ್ ಮಾಡ್ತಾ ಇರೋದು.
ಇದನ್ನು ಸಹ ಅಷ್ಟೇ ತುಂಬ ಅಫೋರ್ಡಬಲ್ ಪ್ರೈಸ್ ಆ್ಯಂಡ್ ಪ್ರಾಡಕ್ಟ್ನೂ ಸಹ ತುಂಬ ಕ್ವಾಲಿಟಿ ಆಗಿದೆ, ತುಂಬಾ ಚೆನ್ನಾಗಿದೆ. ಸೊ ನೋಡಿದ್ರಲ್ಲ, ಹಾಕಿದ್ದೀನಿ. I hope ನಿಮಗೆ ಈ ಒಂದು ಪ್ರಾಡಕ್ಟ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ.
ನೋ ಡೌಟ್ ನೀವು ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಮಾಡಬಹುದು.
ಈ ಪ್ರಾಡಕ್ಟ್ ರಿವ್ಯೂ ಆಗಿರ್ಬೋದು ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಹಾಗೆ ನನ್ನ ಹಳೆ ವ್ಲಾಗ್ಸ್ನ ಸಹ ವಾಚ್ ಮಾಡಿ, ಹಿಂದಿನ ವ್ಲಾಗ್ಸ್, ನೆಕ್ಸ್ಟ್ ಬರುವಂಥ ವ್ಲಾಗ್ಸಿಗೂ ಸಹ ವೇಟ್ ಮಾಡಿ. I hope ನಿಮಗೆ ಈ ರಿವ್ಯೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಬಾಯ್, ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗಿನೊಂದಿಗೆ. ಅಲ್ಲಿವರೆಗೂ take care, bye. Please subscribe ಮಾಡಿಕೊಂಡು ನೋಡಿ.